Hallikar Santosh ಅವ್ರು ಗೆದ್ರೆ ನಿಮ್ಗೆ ಏನ್ ಮಾಡಿಸ್ತೀರಾ ಏನಾದ್ರು?
ಅಲ್ಲಿ ನಮ್ಮನೆ ಅನ್ನದಾನ ಮಾಡಿಸ್ತೀವಿ ಸರ್, ಜಯನಗರ.
ಓಕೆ, ಸೊ ಟಾಪ್ 2 ಯಾರು ಬರ್ಬೇಕು?
ಟಾಪ್ 2 ನಲ್ಲಿ Sangeetha ಮತ್ತೆ Drone Pratap.
Drone Pratap. ಕಿಚ್ಚನ ಕೈಯಲ್ಲಿ ಯಾರು ಇರ್ಬೇಕು ಮೇಡಮ್?
Drone Pratap ಮತ್ತೆ Sangeetha.
ಮತ್ತೆ Sangeetha. Okay, thank you.
Bigg Boss ಅಲ್ಲಿ ಯಾರು ಗೆಲ್ಬೇಕು ಅಂದ್ರೆ ವರ್ತೂರ್ ಸಂತೋಷ್ ಗೆಲ್ಬೇಕು. ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಇಂದ ಒಬ್ಬರಿಂದನೇ ಚೇಲ ತರ ಹೋಗ್ದಿರ ಬಕೆಟ್ ಹಿಡಿದಿರ ಅವ್ರು ಒಬ್ಬರೇ ಬೆಳ್ಕೊಂಡ್ ಬಂದಿದ್ದಾರೆ.
Okay okay
ಅವರೇ ಗೆಲ್ಬೇಕು. ಯಾಕಂದ್ರೆ ಹಳ್ಳಿಕಾರ್ದು ನಡೆಸ್ತಾ ಇದಾರೆ ಅವಾಗಿಂದ ಇವತ್ತಿನವರೆಗೂ. ಈ ಹೈಟೆಕ್ ಜೀವನದಲ್ಲಿ ಹಳ್ಳಿಕಾರ್ ನಡೆಸ್ತಾರ ಅಂದ್ರೆ ಅವ್ರು ತುಂಬಾ ಗ್ರೇಟು, ಅವರೇ ಗೆಲ್ಬೇಕು.
okay
ಆಮೇಲೆ ಯಾರು ಸವಾಸನ ಮಾಡಿದಾರೆ ಅವರು ಮತ್ತೆ ಇನ್ನೊಬ್ರು ಪಂತು ಅನ್ನೋರು ಇಬ್ಬರೇ ಮಸ್ತಾಗಿ ಆಡ್ತಾ ಇದಾರೆ. ಅವ್ರು ಹಂಗೆ ಆಡ್ಕೊಂಡು ಹೋಗ್ಬೇಕು, ಅವರೇ ಗೆಲ್ಬೇಕು.
okay
ಅವ್ರು ಹೇಳಿದ್ರೆ 50 ಲಕ್ಷ ಬರುತ್ತೆ ಅಂತ, ಅದೇ 50 ಲಕ್ಷನ ಅವರು ಹಳ್ಳಿಕಾರ್ದು ರೇಸ್ ಮಾಡ್ತಾರೆ ಅಂದ್ರೆ ಅದ್ ಮಾಡ್ಬೇಕು.
okay. Hallikar Santosh ಅವ್ರು ಗೆದ್ರೆ ನಿಮ್ಗೆ ಏನ್ ಮಾಡಿಸ್ತೀರಾ ಏನಾದ್ರು?
ಅಲ್ಲಿ ನಮ್ಮನೆ ಅನ್ನದಾನ ಮಾಡಿಸ್ತೀವಿ ಸರ್, ಜಯನಗರ.
ಓಕೆ, ಅನ್ನದಾನ ಮಾಡಿಸ್ತೀರಾ?
ಅನ್ನದಾನ ಮಾಡಿಸ್ತೀವಿ.
ಓಕೆ, ಅವ್ರು ಬಿಟ್ರೆ ಯಾರು ಗೆಲ್ಬೇಕು?
ಅವ್ರು ಬಿಟ್ರೆ ಯಾರು ಗೆಲ್ಬೇಕು ಅಂದ್ರೆ tukalisanthosh ಅವ್ರು ಗೆಲ್ಬೇಕು. ಅವ್ರು ಕಷ್ಟಪಟ್ಟು ಬಂದಿದ್ದಾರೆ, ಕಾಮಿಡಿ ಗಿಮಿಡಿ ಮಾಡ್ಕೊಂಡು, ಸೊ ಅವ್ರು ಗೆಲ್ಬೇಕು.
ತುಕಲ್. ಓಕೆ. ಸರ್, Sangeetha ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಚಿನ್ನ?
ಅವಳೊಂದು ಬಿಡಿ ಸರ್, ಇನ್ನು ಮಾತಾಡಕ್ಕಾಗಲ್ಲ ಇದ್ರಲ್ಲೆಲ್ಲ, no comments.
Okay Madam, Bigg Boss ಅಲ್ಲಿ ಯಾರು ಗೆಲ್ಬೇಕು?
Sangeetha.
Sangeetha. ಯಾಕೆ ಮೇಡಮ್ Sangeetha ಗೆಲ್ಬೇಕು?
ಅವರೊಬ್ರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಚೆನ್ನಾಗಿ ಆಡ್ತಾ ಇದ್ದಾರೆ ಅದಕ್ಕೆ.
ಓಕೆ
ಫಸ್ಟ್ ಆಫ್ ಆಲ್ ಒಂದು ಗರ್ಲ್ ಅಷ್ಟು ಚೆನ್ನಾಗಿ ಆಡ್ತಾ ಇದಾರಲ್ಲ, ಅದಕ್ಕೋಸ್ಕರ.
ಓಕೆ ಮೇಡಮ್, Sangeetha ಅವರು ಕಾರ್ತಿಕ್ಗೆ ನೀವು ಮೋಸ ಮಾಡಿದೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಅವ್ರಲ್ಲಿ ಇರ್ತಾರೆ, ಗೇಮ್ ಅಲ್ವಾ, ಅವ್ರಿಗೆ ಗೊತ್ತಿರುತ್ತೆ ಏನೇನಿರುತ್ತೆ ಅಂತ.
ಓಕೆ, ಸೊ Sangeetha ಬಗ್ಗೆ ನಿಮ್ ಒಪಿನಿಯನ್ ಏನು ಮೇಡಮ್?
ಅದೆಲ್ಲ ಗೇಮಲ್ಲಿ ಕಾಮನ್ ಅಲ್ವಾ. ತುಂಬಾ ಸ್ಟ್ರಾಂಗ್ ಇದ್ದಾರೆ ಅನ್ಸುತ್ತೆ, ತುಂಬಾ ಸ್ಟ್ರಾಂಗ್ ಇದ್ದಾರೆ.
ಸ್ಟ್ರಾಂಗ್ ಇದ್ದಾರೆ ಅನ್ಸ. ಓಕೆ ಮೇಡಮ್, ಯಾರು ಗೆಲ್ಬೇಕು ಮೇಡಮ್?
Sangeetha ಪ್ರತಾಪ್ ಗೆಲ್ಬೇಕು.
ಯಾಕೆ ಮೇಡಮ್ Sangeetha ಗೆಲ್ಬೇಕು?
Sangeetha ಯಾಕೆ ಪ್ರತಾಪ್ ಅಂದ್ರೆ ಅವ್ನು ಸೈಂಟಿಸ್ಟ್ ಅಲ್ವಾ ಆಗಿದ್ದಲ್ಲ, ಅದಕ್ಕೋಸ್ಕರ ಗೆಲ್ಬೇಕು.